ಮಾನ್ಯ ಅಧ್ಯಕ್ಷರೇ ಹೊಸ ತಂತ್ರಾಂಶವನ್ನು ನಾವು ಡಿಸೆಂಬರ್ ಒಂದನೇ ತಾರೀಕಿಂದ ಪ್ರಾರಂಭ ಮಾಡಿದ್ವಿ ಹೊಸ ತಂತ್ರಜ್ಞಾನವನ್ನು ನಾವು ಬಳಸಬೇಕಾದ್ರೆ ಸಹಜವಾಗಿ ಕೆಲವು ಲೋಪಗಳು ಇರೋದು ಸಹಜ ನಾವು ಕಾಲ ಕಾಲಕ್ಕೆ ಹದಿನೈದು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಕೂಡ ನಾವು ಪತ್ರಿಕೆ ಪ್ರಕಟಣೆ ಕೊಡೋದಾಗಲಿ ಅಥವಾ ಪಿ ಒಗಳ ವರ್ಕ್ಶಾಪ್ ಮಾಡೋದಿರ್ಬೋದು ಇಒಗಳು ವರ್ಕ್ಶಾಪ್ ಮಾಡೋದಿರ್ಬೋದು ಅದನ್ನು ನಾವು ಮಾಡ್ತಾ ಇದೀವಿ ಅದು ಇದರಿಂದ ಸರಳೀಕರಣ ಮತ್ತು ಸಬಲೀಕರಣ ಮಾಡಬೇಕು ಅಂತ ನಮ್ಮ ಉದ್ದೇಶ ಇತ್ತು ಕಳೆದ ಎರಡು ತಿಂಗಳಲ್ಲಿ ನಮಗೆ ಸುಮಾರು ಈ ಸೊತ್ತು ಒನ್ ಆ್ಯಂಡ್ ಈ ಸೊತ್ತು ಟೂ ಪಾಯಿಂಟ್ ಒನಲ್ಲಿ ಅಲ್ಲಿ ನಲವತ್ನಾಲ್ಕು ಸಾವಿರದ ಐನೂರ ಎಂಟು ಅರ್ಜಿಗಳ ನಾವು ಸ್ವೀಕೃತ ಮಾಡಿದಿವಿ ಅದರಲ್ಲಿ ಅನುಮೋದನೆ ಆಗಿರೋದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮಾನ್ಯ ಶಾಸಕರು ಹೇಳ್ದಂಗೆ ಕೆಲವು ತಂತ್ರಾಂಶದಲ್ಲಿ ಲೋಪ ಆಯಿತು ವರ್ಕ್ ಫ್ಲೋದಲ್ಲಿ ಲೋಪ ಆಯಿತು ಮತ್ತು ನಮಗೂ ಕೂಡ ಫೀಲ್ಡಲ್ಲಿ ಹೋದಾಗ ಸಾಕಷ್ಟು ಕಲಿಲಿಕ್ಕೆ ಸಿಕ್ತು ಡಿಸ್ಪೈಟ್ ಅದಕ್ಷರೇ ಇದನ್ನ ತರಬೇಕಾದ್ರೆ ಒಂದು ಆರು ಏಳು ತಿಂಗಳು ಎಲ್ಲರ ಜೊತೆ ಚರ್ಚೆ ಮಾಡಿದ್ವಿ ಪಂಚಾಯತ್ ಮೆಂಬರ್ಸ್ ಜೊತೆ ಚರ್ಚೆ ಮಾಡಿದ್ವಿ ಪಿ ಡಿ ಒ ಅವ್ರ ಜೊತೆ ಚರ್ಚೆ ಮಾಡಿದ್ವಿ ಹೋಗಿ ನೋಡಿದ್ವಿ ಅಂದ್ರೂ ಕೂಡ ಕೆಲವು ವರ್ಕ್ ಫ್ಲೋಗಳಲ್ಲಿ ಅಲ್ಲಿ ಫೀಲ್ಡ್ ಅಲ್ಲಿ ಹೋಗ್ಲಿಕ್ಕೆ ಮತ್ತೆ ಥಿಯೋರೆಟಿಕಲಿ ಸಾಕಷ್ಟು ತೊಂದರೆ ಆಗಿತ್ತು ಸರ್ ಉದಾಹರಣೆಗೆ ತಮ್ಮ ಕಡೆ ಇದು ಸೆಂಟ್ಸಿಗೆ ಗುಂಟಷ್ಟು ಸೆಂಟ್ ಮಾಡಿಕೆ ಅದನ್ನ ನಾವು ಫ್ಯಾಕ್ಟ್ರಿ ಮಾಡ್ಕೊಂಡಿರಲಿಲ್ಲ ಅಧ್ಯಕ್ಷರೇ ಸೊ ಅದನ್ನ ಗೊತ್ತಾದ ತಕ್ಷಣ ಅದನ್ನು ಕೂಡ ನಾವು ಇವಾಗ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಮತ್ತೆ ನಿಮ್ಮ ಕೆಐ ಡಿ ಬಿ ಆಸ್ತಿಗಳ ಅರ್ಜಿಗಳು ಸಲ್ಲಿಕೆ ಇರ್ಬೋದು ಸಾಹೇಬ್ರು ಹೇಳಿದೆ ಹಿಂಗೆ ಈ ಸೊತ್ತು ತಂತ್ರಾಂಶದಲ್ಲಿ ಸಿಟಿಸನ್ ಇಂಟರ್ಫೆನ್ಸ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವ ಬಗ್ಗೆ ಇರ್ಬೋದು ಇವೆಲ್ಲವೂ ಕೂಡ ಸ್ವಲ್ಪ ಟೆಕ್ನಿಕಲ್ ಎರರ್ಸ್ ಇತ್ತು ಡಿಸೆಂಬರ್ ಹದಿನಾ ಸಾರಿ ಜನವರಿ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮಗೆ ಏನಾಗಿದೆ ಅಧ್ಯಕ್ಷರೇ ನಮ್ಮಲ್ಲಿ ವರ್ಕ್ ಫ್ಲೋ ಏನು ಫ್ಲೋ ಚಾರ್ಟ್ ಅಂತೂ ಕರೆಕ್ಟಾಗಿದೆ ಅಧ್ಯಕ್ಷರೇ ಆದರೆ ಅದನ್ನು ನಾವು ಅನುಷ್ಠಾನಕ್ಕೆ ತರಬೇಕಂದ್ರೆ ನ್ಯಾಷನಲ್ ಇನ್ಫಾರ್ಮೆಟಿಕ್ ಸೆಂಟ್ರಿಗೆ ಹೋಗಬೇಕು ಎನ್ ಐ ಸಿಗೆ ಹೋಗಬೇಕು ನಾವು ಅವರಿಗೆ ದುಡ್ಡು ಬಿಡುಗಡೆ ಮಾಡಿದ್ದೀವಿ ಎಕ್ಸ್ಟ್ರಾ ಮಾನವ ಸಂಪನ್ಮೂಲ ಕೇಳಿದ್ರು ಕೂಡ ಅವ್ರು ನಮಗೆ ಯಾವುದೇ ರೀತಿಯಾದಂಥ ಸ್ಪಂದಿಸಿಲ್ಲ ಅಧ್ಯಕ್ಷತೆ ಅದಕ್ಕೆ ಜನವರಿ ಹದಿನಾಲ್ಕು ನಾನು ಕೇಂದ್ರ ಸರ್ಕಾರದ ಐ ಟಿ ಸಚಿವರಿಗೆ ಕೂಡ ಬರೆದೆ ನಮಗೆ ಹಿಂಗೆ ದುಡ್ಡು ಕೊಟ್ಟರು ನಾವು ಕೆಲಸ ಆಗ್ತಾ ಇಲ್ಲ ಅಂದ್ಬಿಟ್ಟು ನಿನ್ನೆ ಮೊನ್ನೆ ಅವರು ಅವರ ಹೆಚ್ಚು ಹ್ಯೂಮನ್ ರಿಸೋರ್ಸನ್ನು ಡಿಪ್ಲಾಯ್ ಮಾಡಿದ್ದಾರೆ ಅಧ್ಯಕ್ಷರೇ ನಾವು ಭಾಳ ಸ್ಪಷ್ಟವಾಗಿ ಲೆಟರ್ನಲ್ಲಿ ಕೂಡ ನಾನು ಹೇಳಿದ್ದೀನಿ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂದರೆ ಆ ಸೋರ್ಸ್ ಕೋಡ್ ನಮ್ಗೆ ಕೊಟ್ಬಿಡಿ ನಮ್ಮ ರಾಜ್ಯ ಸರ್ಕಾರ ನಾವು ಮಾಡ್ತೀವಿ ಅಂತ ಸೊ ಮೇಲ್ಗಡೆ ಕೇಂದ್ರ ಸರ್ಕಾರದಿಂದ ಕೆಲವು ಲೋಪಗಳಿಂದ ಇರ್ಬೋದು ಅಥವಾ ನಮ್ಮ ವರ್ಕ್ ಫ್ಲೋಗಳ ಕಲಿಕೆಯಿಂದ ಇರ್ಬೋದು ಸ್ವಲ್ಪ ವಿಳಂಬ ಆಗಿದೆ ಆದರೆ ಇವೆಲ್ಲವೂ ಸೇರಿ ನಾವು ಬಹುಶಃ ಇನ್ನೂ ಒಂದು ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತೈದು ದಿನದ ಒಳಗಡೆ ಮೋಸ್ಟ್ ಆಫ್ ದ ಇಶ್ಯೂಸ್ ವಿಲ್ ಬಿ ರಿಸಾಲ್ವ್ ಅಧ್ಯಕ್ಷರೇ ಅದಕ್ಕೋಸ್ಕರ ವಿಶೇಷವಾದಂಥ ಒಂದು ಹೆಡ್ಲೈನ್ಸ್ ಪ್ರಾರಂಭ ಮಾಡಿದ್ದೀವಿ ಅಧ್ಯಕ್ಷರೇ ಕಳೆದ ಎರಡು ತಿಂಗಳಲ್ಲಿ ಸುಮಾರು ಎಪ್ಪತ್ತು ಸಾವಿರದ ನಾನೂರ ಅರವತ್ತೊಂಬತ್ತು ಫೋನ್ ಕಾಲ್ಗಳು ಬಂದಿದೆ ಹೆಚ್ಚಾಗಿ ಇಟ್ ಇಸ್ ಟು ನೋ ದ ಪ್ರೊಸೀಜರ್ ಆಮೇಲೆ ಡಾಕ್ಯುಮೆಂಟ್ಸ್ ಎನ್ಕ್ವೈರಿ ಇರಬಹುದು ತಾವು ಹೇಳ್ದಂಗೆ ಇನ್ಕಂಬರೆನ್ಸ್ ಸರ್ಟಿಫಿಕೇಟ್ ತೋರಿಸ್ತಾ ಇಲ್ಲ ಅಂತ ಇರ್ಬೋದು ಇವೆಲ್ಲನೂ ಕೇಸ್ ಬೈ ಕೇಸ್ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಬಟ್ ಈ ತಂತ್ರ ಅಧ್ಯಕ್ಷ ಸ್ಟೆಬಲೈಸ್ ಆಗಕ್ಕೆ ಇನ್ನ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಬೇಕಾಗುತ್ತೆ ಅಧ್ಯಕ್ಷರೇ ಸ್ವಲ್ಪ ಸಹಕಾರ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಅದ್ರ ಮೇರೆಗೆ ಏನಾದರೂ ಸಲಹೆ ಇದ್ರೆ ಇದನ್ನ ಸ್ಟೆಬಲೈಸ್ ಮಾಡ್ಲಿಕ್ಕೆ ವಿ ಆರ್ ಮೋರ್ ದನ್ ಹ್ಯಾಪಿ ಟು ವೆಲ್ಕಮ್ ಓಕೆ ಸದಸ್ಯರೇ ತಾವು ಅರ್ಥ ಮಾಡ್ಕೋಬೇಕು ನಾವು ಹೊಸ ಆಸ್ತಿಗಳನ್ನ ವ್ಯಾಪ್ತಿಗೆ ತರ ತೆರಿಗೆ ವ್ಯಾಪ್ತಿಗೆ ತರಲಿಕ್ಕೆ ಬಯಸ್ತಾ ಇದೀವಿ ಅಕ್ರಮವನ್ನು ಸಕ್ರಮ ಮಾಡಲಿಕ್ಕೆ ಬಯಸ್ತಾ ಇದೀವಿ ಸುಮಾರು ಒಂದು ಕೋಟಿ ಆಸ್ತಿ ಅನ್ನ ನಾವು ಒಳಗೆ ತರಬೇಕಂದ್ರೆ ಈ ತಂತ್ರಾಂಶದ ಒಳಗಡೆ ತರಬೇಕಾದ್ರೆ ಸ್ವಲ್ಪ ಸಹಜವಾಗಿ ಏರ್ಪೇರ್ ಆಗದೇ ಇರ್ತದೆ ವಿ ಆರ್ ಆನ್ ಇಟ್ ಆಮೇಲೆ ನಾವು ಸಾರ್ವಜನಿಕರಿಗೆ ಮಾಹಿತಿ ಕೊಡ್ತಾ ಕೊಡ್ತಾ ಇಲ್ಲ ಅಂತಿಲ್ಲ ಮೊನ್ನೆ ದಿನೇಶ್ ಸಾಹೇಬ್ರು ಕೂಡ ಕರೆಸಿ ಇದ್ರ ಬಗ್ಗೆ ಕಾಳಜಿ ವಹಿಸಿದ್ದಾರೆ ಅವ್ರು ಮೇಲೆ ಮತ್ತೆ ಪ್ರೊಸೆಸ್ ಫ್ಲೋ ಏನಿದೆ ಅದನ್ನ ಚೇಂಜ್ ಮಾಡಿದೀವಿ ನೈಂಟಿ ಫೋರ್ ಡಿ ವರ್ಕ್ ಫ್ಲೋ ಏನಿದೆ ಅದನ್ನ ಚೇಂಜ್ ಮಾಡಿದೀವಿ ಇನ್ನ ಒಂದ್ ತಿಂಗಳ ಸ್ವಲ್ಪ ಟೈಮ್ ಕೊಡಿ ಮತ್ತೆ ಹಳೇದಕ್ಕೆ ಹೋದ್ರೆ ಮತ್ತೆ ಆಮೇಲೆ ನೀವೇ ಬರ್ತೀರಾ ನಮ್ಗೆ ಇದು ಈಗ ಈ ಸತ್ ಕೊಡ್ತಾ ಇಲ್ಲ ನೀವು ಲೇಔಟ್ ಲೇಔಟ್ಗಳಲ್ಲಿ ಎಕ್ಸ್ಪೆರಿಮೆಂಟ್ ಎರಡು ಜಿಲ್ಲೆ ಮಾಡೋದಿದ್ರು स्टेबल सर डॉक्टर भर